ಗ್ರಾಮ ಸಭೆ ಮಾಡೋಣ.
ನಡಿ ನಡಿ ಹೋಗೋಣ.
ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡೋಣ.
ನಮ್ಮ ಹಣ ದುರುಪಯೋಗವಾದರೆ
ಸರ್ಕಾರಕ್ಕೆ ಮರಳಿ ಕಟ್ಟಿಸೋಣ.
ನಮ್ಮ ಹಣ ದುರುಪಯೋಗವಾದರೆ
ಸರ್ಕಾರಕ್ಕೆ ಮರಳಿ ಕಟ್ಟಿಸೋಣ.
ನಮ್ಮ ನಡೆ ನಮ್ಮ ನಡೆ.
ಕಾಮಗಾರಿ ಕಡೆ. ಕಾಮಗಾರಿ ಕಡೆ.
ಬನ್ನಿರಿ ಬನ್ನಿರಿ ಅಕ್ಕ ತಂಗಿಯರೇ.
ನಮ್ಮ ಹಣವ ಬಳಕೆ ಮಾಡಿದ್ದು ನೋಡೋಣ.
ಬನ್ನಿರಿ ಬನ್ನಿರಿ ಅಕ್ಕ ತಮ್ಮಂದಿರೇ.
ನಮ್ಮ ಹಣವ ಬಳಕೆ ಮಾಡಿದ್ದು ನೋಡೋಣ.
ಬನ್ ಸಾಮಾಜಿಕ ಪರಿಶೋಧನೆ ನಡೆಸೋಣ.
ನರೇಗಾ ಯೋಜನೆ ಅರಿವನ್ನು ಮೂಡಿಸೋಣ.
ಸಾಮಾಜಿಕ ಪರಿಶೋಧನೆ ನಡೆಸೋಣ.
ನರೇಗಾ ಯೋಜನೆ ಅರಿವನ್ನು ಮೂಡಿಸೋಣ.
ಗ್ರಾಮ ಸಭೆ ನಡೆಸೋಣ.
ದಾಖಲೆಗಳನ್ನು ಪರಿಶೀಲನೆ ಮಾಡೋಣ.
ಗ್ರಾಮ ಸಭೆ ನಡೆಸೋಣ.
ದಾಖಲೆಗಳನ್ನು ಪರಿಶೀಲನೆ ಮಾಡೋಣ.
ಅಳತೆ ಮಾಡೋಣ.
ಕಾಮಗಾರಿ ಪರಿಶೀಲನೆ ಮಾಡೋಣ.
ಅಳತೆ ಮಾಡೋಣ.
ಕಾಮಗಾರಿ ಪರಿಶೀಲನೆ ಮಾಡೋಣ.
ನಡೀರಿ ಹೋಗೋಣ.
ಸಾಮಾಜಿಕ ಗ್ರಾಮ ಸಭೆ ಮಾಡೋಣ.
ನಡೀರಿ ಹೋಗೋಣ.
ಗ್ರಾಮ ಸಭೆ ಮಾಡೋಣ.
ನಮ್ಮ ಹಣ.
ನಮ್ಮ ಹಕ್ಕು.
ನಮ್ಮ ಹಣ.
ನಮ್ಮ ಹಕ್ಕು.
ನಮ್ಮ ಹಣ ದುರುಪಯೋಗವಾದರೆ
ಸರ್ಕಾರಕ್ಕೆ ಮರಳಿ ಕಟ್ಟಿಸೋಣ.
ನಮ್ಮ ಹಣ ದುರುಪಯೋಗವಾದರೆ
ಸರ್ಕಾರಕ್ಕೆ ಮರಳಿ ಕಟ್ಟಿಸೋಣ.
ನಡಿ ನಡಿ ಹೋಗೋಣ.
ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡೋಣ.
ನಡಿ ನಡಿ ಹೋಗೋಣ.
ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಾಡೋಣ.
ಬನ್ನಿರಿ ಬನ್ನಿರಿ ಅಣ್ಣ ತಮ್ಮಂದಿರೇ.